ನಂಗೆ ಗೊತ್ತಿಲ್ಲ, ನಾ ಇವತ್ತು ಹೊಸ್ದಾಗಿ ಬಂದಿರೋದು.
ನೀವು ಇವತ್ತೇ ಫಸ್ಟ್ ಟೈಮ್ ಬಂದಿರೋದು ಸರ್. ಇಲ್ಲಿ ಫುಡ್ ಈ ತರ ಓಪನ್ ಆಗಿ ಸರ್, ಇಲ್ಲಿರೋದು ಈ ತರ ಫುಡ್ ಓಪನ್ ಮಾಡಿ ಇಟ್ಟಿದ್ರೆ ಇವಾಗ ಬಂದಿದ್ದು ಸರಿ, ನೀವು ಇಲ್ಲಿ ಈ ತರ ಓಪನ್ ಮಾಡಿ ಇಟ್ರೆ ಜನರ ಜೀವದ ಜೊತೆ ಆಟ ಆಡ್ತಾ ಇದ್ದೀರಾ, ಅವ್ರ ಹೆಲ್ತ್ ಹಾಳಾಗಲ್ವಾ?
ಅಮ್ಮ, ಇವಾಗ ಬಂದಿರೋದು ಆಗ್ತಾ ಇರೋದು. ಇದೆ ಅಲ್ಲ ಇದು.
ಈಗ ಎತ್ತಿಡ್ಬಿಡಿ ಸರ್. ಈಗ ನೀವ್ ಏನ್ ಹೇಳ್ತೀರಾ ಅದನ್ನ ಹೇಳಿ ಫಸ್ಟ್ ಸರ್. ಇದಕ್ಕೆ ಉತ್ತರ ಕೊಡಿ ಸರ್ ಫಸ್ಟ್, ಆಮೇಲೆ ಎತ್ತಿಡುವಂತೆ. ಸರ್, ಈ ತರ ಓಪನ್ ಮಾಡಿಟ್ರೆ ಇಲ್ಲಿ ಬಸ್ಗಳು ಓಡಾಡ್ತವೆ, ಧೂಳ್ಗಳು ಬಂದ್ ಬೀಳತ್ತೆ, majestic ಬಸ್ ಎಲ್ಲ ಈ ತರ ಆದ್ರೆ ಹೇಗೆ ಅಂತ ಇದಕ್ ನೀವೇನ್ ಹೇಳ್ತೀರಾ? ಈಗ ಎತ್ತಿಡೋದಲ್ಲ, ಉತ್ತರ ಕೊಡಿ ಇದಕ್ಕೆ. ದುಡ್ಡುಗೋಸ್ಕರ ಜನರ ಜೀವ ಹಾಳ್ ಮಾಡ್ತೀರಾ ಸರ್?
ಇವಾಗ ಬಂದಿರೋದಮ್ಮ, ನಾನು ಕೆಲಸ ಮಾಡೋದಿಲ್ಲ ಆಯ್ತಾ?
ಯಾವಾಗೆ ಇಟ್ಟಿರ್ಲಿ, ಇವಾಗೆ ಬಂದಿದ್ರು ಜನರ ಜೀವ ಜೊತೆ ಆಟ ಆಡ್ತೀರಾ? ಅದಕ್ಕೆ ಉತ್ತರ ಕೊಡಿ ಸರ್. ನಿಮ್ಮನ್ನೇ ಸರ್ ಮಾತಾಡಿಸ್ತಿರೋದು. ಅಲ್ಲ ಸರ್, ಎಲ್ ಸರ್ ಹೋಗಿದ್ರಿ? ಮಾತಾಡಿಸ್ತಾ ಇದ್ರಿ, ಹಂಗ್ ಓಡೋಗದ?
ಹಾಂ, ಖಾಲಿ ಆಗಿತ್ತು ಅದು, ಇದು ತೊಗೊಂಬರಕ್ಕೆ ಹೋಗಿದ್ದೆ ಅಂದು ಇನ್ನೊಂದು
ಈಗ ಅರ್ಜೆಂಟ್ ಬಂತ ನಿಮ್ಗೆ? ಇಷ್ಟೊತ್ತು ಇಲ್ಲೇ ಇದ್ದವರು ನಾವು ಕೇಳಿದ ತಕ್ಷಣ ಉತ್ತರ ಕೊಡ್ಬೇಕು ತಾನೆ, ಹಂಗ್ ಓಡೋದ್ರೆ ಕ್ಯಾಮ್ರಾ ಮುಂದೆ ನೀವು?
ಏನು ಓಡೋ, ನಾನು ಕಳ್ತನ ಮಾಡಿದ್ದೆ ನಾವು ಓಡಿ ಹೋಗಕ್ಕೆ?
ಮತ್ ನೀವು ಹೋಗಿದ್ ಹಂಗೆ ಇವಾಗ ನಾವು ಬಂದ್ ಕೇಳಿದ ತಕ್ಷಣ ಓಡೋದ್ರಿ, ಯಾಕೆ ನಮ್ಗೆ ಉತ್ತರ ಕೊಡದೆ ಹಂಗೆ ಹೋದ್ರಿ?
ಉತ್ತರ ಕೊಡ್ದೆ ಅನ್ನೋಕೆ ಹೇಳಿದ್ನಲ್ಲ, ಇವಾಗ ಬಂದಿರೋದು ಐಟಮ್ ಡೈಲಿ ಬರುತ್ತೆ, ಈಗ ಖಾಲಿ ಆಗುತ್ತೆ 1 ಗಂಟೆ.
ಸರ್, ನಿಮ್ಗಿಂತ ಮುಂಚೆ ಒಬ್ಬ ಹುಡುಗ ಇದ್ದಲ್ಲ, ಆಗ್ಲೂ ನಾನು ಬಂದ್ ಮಾತಾಡ್ಸ್ಕೊಂಡು ಹೋಗಿದ್ದೀನಿ 8 ಗಂಟೆಗೆ. ಬೇಕಿದ್ರೆ ನೀವು ಅವ್ನಿಗೆ ಕಾಲ್ ಮಾಡಿ ಕೇಳಿ, ಮೀಡಿಯಾದವ್ರು ಬಂದಿದ್ರ ಅಂತ. ಅವಾಗಿಂದನೂ ಐಟಮ್ ಹಿಂಗೆ ಇದೆ, ಅವನು ಎತ್ತಿಟ್ಟಿಲ್ಲ. ಕೇಳ್ಕೊಂಡು ಹೋಗಿದ್ದೀನಿ, ಆದ್ರೂ ಅವನು ಎತ್ತಿಟ್ಟಿಲ್ಲ ಐಟಮ್.
ಇವಾಗ ಹಾಕ್ಬೇಕಾ?
ಇವಾಗ ಹಾಕ್ತೀಯಾ?
ಇವಾಗ ಹಾಕಲ್ಲ ಬಿಡು, ನೀವು ಹಾಕಂದ್ರೆ ಹಾಕ್ತೀನಿ, ನೀವು ಹೇಳ್ದಂಗೆ ಕೇಳ್ಬೇಕಲ್ಲ ಅದಕ್ಕೆ.
ಆಗ್ಲಿಂದ ಹೇಳಿದ್ದು ಅರ್ಥ ಆಗ್ಲಿಲ್ಲ.
ಸರ್, ಮೀಡಿಯಾದವ್ರು ಬಂದ್ಮೇಲೆ ಎತ್ತಿಡ್ತೀರಲ್ಲ ಸರ್ ಫುಡ್ ಎಲ್ಲ. ಜನರ ಹೆಲ್ತ್ ಜೊತೆ ಹಾಗಾದ್ರೆ ಆಟ ಆಡ್ತಾ ಇದ್ದೀರಾ? ನಾವು ಬಂದ್ಮೇಲೆ ಕ್ಯಾಮ್ರಾ ಹಿಡಿದ್ಮೇಲೆ ಎತ್ತಿಡಕ್ಕೆ?
ಈಗ ಹಾಕಿದ್ದು ಮೇಡಮ್ ರ್ಯಾಪರ್ ಅದು.
ಆ
ಇವಾಗ ರ್ಯಾಪರ್ ಹಾಕಿದ್ದು.
ರ್ಯಾಪರ್ ಎಲ್ಲಿದೆ ಅದ್ರಲ್ಲಿ? ಖಾಲಿ ಇದೆಯಲ್ಲ, ಇವಾಗ ಇದ್ದೀರಾ ನೀವು? ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಕೆಳಗಡೆ ನೀವು ನಾವು ಕ್ಯಾಮ್ರಾ ಹಿಡಿದ್ಮೇಲೆ ಎತ್ತಿಡ್ತೀರಲ್ಲ,
ಕೇಳಿದ್ಕೆ ಪೂರ್ತಿ ರ್ಯಾಪಿಂಗ್ ಮಾಡಿದೆ ಈ ತರ ಕಟ್ ಮಾಡ್ಬಿಟ್ಟು ಅವ್ರು ಕೊಟ್ಟಿದ್ದು ನಾವು ಪೀಸ್ನ.
ಫುಲ್ ಕಟ್ ಮಾಡ್ಬಿಟ್ಟು ರ್ಯಾಪರಿಂಗು ರ್ಯಾಪರ್ ಫುಲ್ ಕಟ್ ಮಾಡ್ಕೊಟ್ರಾ?
ಕೇಳಿ ನೋಡಿ ಅವ್ರನ್ನ, ಕಸ್ಟಮರ್ ಇದಾರೆ ಕೇಳಿ ನೋಡಿ. ರ್ಯಾಪರ್ ಪೂರ್ತಿ ಮಾಡಿರೋ ಈ ತರ ಕವರಿಂಗು, ಅವ್ರು ಸಿಂಗಲ್ ಪೀಸ್ ಬೇಕು ಅಂದಾಗ ಕಟ್ ಮಾಡಿ ಇಟ್ಟಿದ್ದು, ಅದು ಪೂರ್ತಿ ಮಾಡಿರೋದು
ನಾನು ಹೇಳ್ತಾ ಇರೋದೇನಂದ್ರೆ ಕೆಳಗಡೆಯಿಂದ ಎಲ್ಲದೂ ಓಪನ್ ಇದೆಯಲ್ಲ ಅಂತ.
ಸರ್. ಇಲ್ಲಿ ರ್ಯಾಪಿಂಗ್ ಇದೆ, ಡೆಸ್ಟ್ಬಿನ್ ಅಲ್ಲೇ ಇಟ್ಟಿದೀವಿ ನಾವು ಅದು ರ್ಯಾಪಿಂಗು.
ನಾನು ಕಸ್ಟಮರ್ ಸುಮ್ಮನೆ ಅವ್ರನ್ನೇ ಕೇಳಿ ನೋಡಿ.
ಹೋಗ್ಲಿ ಸರ್, ಇದು ಮುಚ್ಚೆ ಇಟ್ಟಿಲ್ಲ, ಇದನ್ನ ಕ್ಲೋಸೇ ಮಾಡಿಲ್ಲ.
ಕ್ಲೋಸ್ ಮಾಡಿರ್ತೀವಿ, ಆಗ ಕೇಳ್ದಾಗ ತಗೊಡ್ತೀವಿ ಅಷ್ಟೇ.
ಆಹಾರ ಇಲಾಖೆ ಫುಡ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ ಈಗಾಗಲೇ ನಾವು ಕರ್ನಾಟಕ ರಾಜ್ಯದಂತ ಮತ್ತು ಸಚಿವರುಗಳು ಈಗಾಗಲೇ ಬೀದಿ ಬದಿ ವ್ಯಾಪಾರಿಗಳ ಆಹಾರ ತರಬೇತಿಯನ್ನು ನಾವು ಆಹಾರ FSS ವತಿಯಿಂದ ಈಗಾಗಲೇ ತರಬೇತಿಯನ್ನು ನೀಡಿರ್ತಕ್ಕಂಥದ್ದು. ಇವಾಗ ಇಡೀ ರಾಜ್ಯದಲ್ಲಿ ಆಹಾರ ಪದಾರ್ಥ ವ್ಯಾಪಾರ ಮಾಡುವವರು ಕಲಬೆರಕೆ ವಸ್ತುಗಳನ್ನು ಮಾಡಬಾರ್ದು ಅಂತೇಳಿ ಈಗಾಗಲೇ ಮಾನ್ಯ ಸಚಿವರುಗಳು ಮತ್ತು ನಮ್ಮ ಅಧ್ಯಕ್ಷ ಸ್ಥಾನದಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಬೀದಿ ಬದಿ ವ್ಯಾಪಾರಿಗಳು ಟೌನ್ ಎಂಡಿಂಗ್ ಕಮಿಟಿ ಮುಖಾಂತರವಾಗಿ ಎಲ್ಲರಿಗೂ ತರಬೇತಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಮಾಹಿತಿಗಳು ತಿಳಿಸಿರ್ತಕ್ಕಂಥದ್ದು. ಈಗಾಗಲೇ ನಾನು ನೋಡಿರೋ ಪ್ರಕಾರವಾಗಿ ಫುಡ್ ಸೇಫ್ಟಿ ಆಕ್ಟ್ ಪ್ರಕಾರವಾಗಿ 100, 200, 300, 500, 1000 ಸಂಪಾದನೆ ಮಾಡುವಂಥ ಆ ಫುಡ್ ವ್ಯಾಪಾರಿಗಳಿಗೆ ಸ್ವಲ್ಪ ಹೊಡೆತ ಬೀಳುತ್ತೆ. ಏಕೆಂದರೆ ಅವರಿಗೆ ಗೊತ್ತಿರೋದಿಲ್ಲ, ಕೆಲವು ಭಾಗದಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದು ಫುಡ್ FSS act ಪ್ರಕಾರವಾಗಿ ಕೇಸ್ ಹಾಕಬೇಕು ಅನ್ನತಕ್ಕಂಥದ್ರಿಂದ 5,000ದಿಂದ 50,000ವರೆಗೂ ಫೆನಿಟಿ ಇದೆ. ಈಗಾಗಲೇ ಅದನ್ನು ನಾನು ಸುಮಾರು ಸತಿ ಜಿಲ್ಲಾ ವ್ಯಾಪ್ತಿಯಲ್ಲಿ, ತಾಲೂಕು ವ್ಯಾಪ್ತಿಯಲ್ಲಿ, ಹೋಬಳಿ ಮಟ್ಟ ವ್ಯಾಪ್ತಿಯಲ್ಲಿ ಮತ್ತು ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಮಾಹಿತಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದು ನಮ್ಮ ವ್ಯಾಪಾರಿಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕಾದ್ರೆ, ಏಕೆಂದರೆ ಕಲರ್ಗಳನ್ನು ಬೆರಕೆ ಮಾಡಿದ್ರೆ ಕ್ಯಾನ್ಸರ್ಗೆ ಉದ್ಭವ ಆಗುತ್ತೆ ಮತ್ತು ರಕ್ತ ಎಫೆಕ್ಟ್ ಆಗಿ ಬೇರೆ ರೀತಿ ರೋಗಾಣುಗಳು ಜಾಸ್ತಿ ಆಗುತ್ತೆ. ಈಗಾಗಲೇ ನಾನು ನಮ್ಮ ಸಚಿವರಿಗೆ ಮತ್ತು ಸರ್ಕಾರಕ್ಕೆ ತಿಳಿಸೋಕೆ ಇರುತ್ತದೆ, ಒಂದು ಸರಿ, ಎರಡು ಸರಿ, ಮೂರು ಸರಿ ವಾರ್ನಿಂಗ್ ಮಾಡಿ, ಮೂರನೇ ಸರಿ ಆದ ಮೇಲೆ ಕಲಬೆರಕೆ ಸ್ಟಾರ್ಟ್ ಮಾಡಿದರೆ ಅವರಿಗೆ ದಂಡ ವಿಧಿಸಲಿಲ್ಲ ತಪ್ಪೇನಿಲ್ಲ. ಏಕೆಂದರೆ ಅದನ್ನು ಏಕಾಏಕಿಗೆ ಅವ್ರಿಗೆ ಗೊತ್ತಿರೋದಿಲ್ಲ, ಮಾಹಿತಿ ಗೊತ್ತಿರೋದಿಲ್ಲ. ಕೆಲವು ಭಾಗದಲ್ಲಿ ಅವರಿಗೆ ನಾವು ಅಡ್ವರ್ಟೈಸ್ಮೆಂಟ್ ಮಾಡಿರ್ತೀವಿ ಮತ್ತು ವಾಟ್ಸಪ್ ಮುಖಾಂತರವಾಗಿ, ಫೇಸ್ಬುಕ್ ಮುಖಾಂತರ, ವೀಡಿಯೋ ಮುಖಾಂತರವಾಗಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲೂ ನಾನು ಅಡ್ವರ್ಟೈಸ್ಮೆಂಟ್ ಮಾಡಿರ್ತಕ್ಕಂಥದ್ದು. ಈಗ ಒಂದು ಎರಡು ಸರಿ ವಾರೆಂಟ್ ಮಾಡಿ, ಮೂರನೇ ಸರಿ ಇದ್ದರೆ ನೀವು ಕೇಸ್ ಬುಕ್ ಮಾಡಿ. ಡೈರೆಕ್ಟಾಗಿ ಕೇಸ್ ಹಾಕಿದಾಗ ಏನಾಗುತ್ತೆ ಅಂದರೆ, ಪಾಪ ಅವರು ಅವತ್ತವತ್ತು ಜೀವನ ಮಾಡುವಂಥವ್ರಿಗೆ ಅವ್ರಿಗೆ ಜೀವನೋಪಾಯ ರಕ್ಷಣೆ ಅನ್ನತಕ್ಕಂಥದ್ದನ್ನು ನಾವೇ ಅವರಿಗೆ ಒಂದು ದೂರ ತಳ್ಳಿ ಅವರಿಗೆ ಆಹಾರ ಪದಾರ್ಥ ಮಾಡಿ ಕೊಲೆ ಒಂದು ಅವರ ವಂಶವನ್ನೇ ನಾವು ನಿರ್ವಂಶ ಮಾಡ್ದಂಗೆ ಆಗುತ್ತೆ. ಅದನ್ನು ದಯಮಾಡಿ ನಾನೊಂದು ನಮ್ಮ ಸಚಿವರು ದಿನೇಶ್ ಗುಂಡೂರಾವ್ಜಿಯವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ತಮ್ಮ ಅಧ್ಯಕ್ಷತೆಯಲ್ಲಿ ಏನು FSS ವತಿಯಿಂದ ನೀವು ಆಹಾರ ಇಲಾಖೆಯಿಂದ ತರಬೇತಿಯನ್ನು ಕೊಟ್ಟಿದ್ರಲ್ಲ, ಎಲ್ಲ ನಮ್ಮ ಎಲ್ಲಿ ಇಡೀ ರಾಜ್ಯದಂತ ಏನು ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ ನೋಟಿಸ್ ಜಾರಿ ಮಾಡಿಸಿ, ಫಸ್ಟ್ ವಾರ್ನಿಂಗ್, ಸೆಕೆಂಡ್ ವಾರ್ನಿಂಗ್, ಮೂರನೇ ಸರಿ ಕೇಳಿಲ್ಲ ಅಂದರೆ ನೀವು FSS ಕಡೆಯಿಂದ ಕೇಸನ್ನು ಫಿಟ್ ಮಾಡಿಬೋದು. ಏಕಾಏಕಿ ಕೇಸ್ ಫಿಟ್ ಮಾಡಿದಾಗ ಅವ್ರಿಗೂ ಜೀವನ ಮಾಡೋದು ಕಷ್ಟ ಆಗುತ್ತೆ ಅನ್ನೋದು ನಾನು ಇಷ್ಟಪಡ್ತೀನಿ ಮೇಡಮ್.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಆಹಾರ ಇಲಾಖೆ ನಿಜಕ್ಕೂ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ. ಯಾಕಂತಂದ್ರೆ ಮೆಜೆಸ್ಟಿಕ್ ನಲ್ಲಿರುವಂತಹ ಸಾಕಷ್ಟು ಅಂಗಡಿಗಳಲ್ಲಿ ಇವತ್ತು ಕೂಡ ಇನ್ನು ತೆಗೆದ ಆಹಾರವನ್ನ ಮಾರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ಆಹಾರಗಳಿಗೆ ಯಾವುದೇ ರೀತಿಯಾದಂತಹ ಸೇಫ್ಟಿ ಇಲ್ಲದೆ ಅಥವಾ ಯಾವುದೇ ರೀತಿಯಾಗಿ ಅದನ್ನ ಸುರಕ್ಷಿತವಾಗಿ ಇಡುವಂತಹ ಪ್ರಯತ್ನ ಮಾಡದೆ ಅಂಗಡಿ ಮಾಲೀಕರಿರ್ಬೋದು ಅಥವಾ ಅಂಗಡಿಯಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಹಾಗೇನೆ ಆಹಾರವನ್ನ ಓಪನ್ ಆಗಿಟ್ಟು ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ಜನರ ಆರೋಗ್ಯದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರ್ಬೋದು? ಯಾಕಂತಂದ್ರೆ ಆಹಾರ ಇಲಾಖೆ ರಾಜ್ಯಾದ್ಯಂತ ಸಾಕಷ್ಟು ಬೀದಿ ಬದಿ ವ್ಯಾಪಾರಿಗಳು, ರೆಸ್ಟೋರೆಂಟ್ಗಳ ಮೇಲೆ ಕ್ರಮ ಜರುಗಿಸ್ಲಿಕ್ಕೆ ಹೊರಟಿರುವಾಗ ಯಾಕೆ ನಮ್ಮ ನಗರದಲ್ಲಿರುವಂತಹ majestic ಬಸ್ ಸ್ಟ್ಯಾಂಡ್ ನಲ್ಲಿ ಇಷ್ಟೊಂದು ಆಹಾರ ಓಪನ್ ಮಾಡಿ ಇಡುವಂಥದ್ದಿರ್ಬೋದು ಅಥವಾ ಅನ್ಹೈಜಿನ್ ಆಗಿ ಆಹಾರ ವ್ಯಾಪಾರ ಮಾಡ್ತಾ ಇದ್ದಾರೆ, ಆದ್ರೆ ಇಲ್ಲಿ ಯಾಕೆ ತನ್ನ ಕಣ್ಣನ್ನ ಆಹಾರ ಇಲಾಖೆ ಇನ್ನೂ ಇಟ್ಟಿಲ್ಲ? ಯಾಕಂತಂದ್ರೆ ಅಲ್ಲಿ ಇರುವಂತಹ ಅಂಗಡಿಗಳಲ್ಲಿರುವಂತಹ ಅಂಗಡಿ ಮಾರಾಟಗಾರರನ್ನ ನಾವು ಕೇಳಿದ್ರೆ ನಮ್ಗೇನು ಗೊತ್ತೇ ಇಲ್ಲ, ಆಹಾರ ಇಲಾಖೆಯವರು ಬಂದೇ ಇಲ್ಲ ಅಂತ ಕೆಲವರು ಉಡಾಫೆ ಉತ್ತರವನ್ನ ಕೊಟ್ರೆ, ಇನ್ನು ಕೆಲವರು ಮುಚ್ಚಿಡ್ತೀವಿ, ಒಂದೆರಡು ಗಂಟೆಗಳ ಕಾಲ ಓಪನ್ ಇಟ್ಟಿದ್ದೀವಿ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಮುಚ್ಚಿಡ್ತೀವಿ, ಮತ್ತೆ ನಮ್ಮ ಗಮನಕ್ಕೆ ಯಾವುದೂ ಇಲ್ಲ, ಹಾಗೇನೆ ಎಲ್ಲವೂ ಕೂಡ ನಮ್ಮ ಓನರ್ ನೋಡ್ಕೊಂತಾರೆ, ನಾವು ಬರೀ ಇಲ್ಲಿ ಕೆಲಸಗಾರರು, ನಾವು ನಿನ್ನೆ ಕೆಲ್ಸಕ್ಕೆ ಬಂದಿದ್ವಿ, ಮೊನ್ನೆ ಕೆಲ್ಸಕ್ಕೆ ಬಂದಿದ್ವಿ, ನೈಟ್ ಶಿಫ್ಟ್ ಮಾಡ್ತಾ ಇದೀವಿ ಅನ್ನುವಂತಹ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಜನರ ಆರೋಗ್ಯದ ಬಗ್ಗೆ ಯಾರಿಗೂ ಕೂಡ ಒಂದು ಚೂರು ಗಮನ ಇಲ್ವಾ? ಆಹಾರ ಇಲಾಖೆಯ ನಿಜವಾಗ್ಲೂ ಮಹತ್ವವಾದ ಕ್ರಮ ಏನ್ ತಗೊಂಡಿತ್ತು ಅದು ಯಾಕೆ majestic ನಲ್ಲಿ ವರ್ಕ್ ಆಗ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಆಹಾರ ಇಲಾಖೆ ಗಮನ ಕೊಡ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲೂ ಕೂಡ ಮೂಡ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Shami Shetty, guarantee news, Bengaluru.